ಎಪ್ಪತ್ತು ಲಕ್ಷ ಅನುದಾನದಲ್ಲಿ ತಲ್ಲಪಲ್ಲಿ ರಸ್ತೆಗೆ ಡಾಂಬರೀಕರಣ ಶಾಸಕಿ ರೂಪಕಲಾರವರಿಂದ ಪರಿಶೀಲನೆ. ಗ್ರಾಮಸ್ಥರ ಪರವಾಗಿ ಶಾಸಕರಿಗೆ ಧನ್ಯವಾದ ಸಲ್ಲಿಸಿದ ಕಾಂಗ್ರೆಸ್ ಮುಖಂಡ ಜಯರಾಮ್ ರೆಡ್ಡಿ. ಸುಂದರಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಲ್ಲಪಲ್ಲಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ರಸ್ತೆ ಅಭಿವೃದ್ಧಿ ಕಾಮಗಾರಿಯು ಆರಂಭವಾಗಿದ್ದು, ಶಾಸಕರ ಎಪ್ಪತ್ತು ಲಕ್ಷ ಅನುದಾನದಲ್ಲಿ ಇಂದು ಡಾಂಬರೀಕರಣ ಕಾಮಗಾರಿ ನಡೆಯುತ್ತಿದೆ. ಈ ವೇಳೆ ಶಾಸಕಿ ರೂಪಕಲಾ ಶಶಿಧರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ಡಾಂಬರೀಕರಣ ಕಾಮಗಾರಿಯನ್ನ ಪರಿಶೀಲನೆ ನಡೆಸಿದರು. ಈ ವೇಳೆ ಮಾತನಾಡಿದ ಅವರು, ವಿಕೋಟ ಮುಖ್ಯ ರಸ್ತೆಯಿಂದ ತಲ್ಲಪಲ್ಲಿ ಗ್ರಾಮ ಮಾರ್ಗವಾಗಿ ಮುಳಬಾಗಿಲು ಗಡಿಭಾಗದವರೆಗೂ ಸುಮಾರು ಒಂದು ಪಾಯಿಂಟ್ ಮೂರು ಕಿಲೋಮೀಟರ್ ರಸ್ತೆ ಅಭಿವೃದ್ಧಿ ಮಾಡಲಾಗುತ್ತಿದೆ. ಕೆಜಿಎಫ್ ತಾಲೂಕಿನ ಎಲ್ಲ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳನ್ನು ಅಭಿವೃದ್ಧಿ ಮಾಡಲು ಪಿಆರ್ಇಡಿ ಯೋಜನೆ ಅಡಿಯಲ್ಲಿ ಸುಮಾರು ಆರು ಕೋಟಿ ಅನುದಾನವನ್ನ ತಂದಿದ್ದು, ಹಂತ ಹಂತವಾಗಿ ರಸ್ತೆಗಳನ್ನ ಅಭಿವೃದ್ಧಿ ಪಡಿಸಲಾಗುತ್ತದೆ ಎಂದರು. ಇನ್ನು ಸುಮಾರು ವರ್ಷಗಳಿಂದ ಅಭಿವೃದ್ಧಿ ಕಾಣದೆ ಕುಂಠಿತವಾಗಿದ್ದ ತಲ್ಲಪಲ್ಲಿ ಗ್ರಾಮದ ರಸ್ತೆಯನ್ನ ಎಪ್ಪತ್ತು ಲಕ್ಷ ಅನುದಾನದಲ್ಲಿ ಅಭಿವೃದ್ಧಿಪಡಿಸುತ್ತಿರುವ ಶಾಸಕರಿಗೆ ಗ್ರಾಮಸ್ಥರ ಪರವಾಗಿ ಕಾಂಗ್ರೆಸ್ ಮುಖಂಡ ಜಯರಾಮ್ ರೆಡ್ಡಿರವರು ಧನ್ಯವಾದಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಹಾಜರಿದ್ದರು.
ಕೊಂಡೋಗಿ ಅಂತ ಮೇಡಮ್ ಅವ್ರಿಗೆ ಒಂದು ಮಾತು ಕೇಳಿದ್ದೀವಿ. ತಕ್ಷಣ ಈ ರೋಡನ್ನು ಸ್ಯಾಂಕ್ಷನ್ ಮಾಡಿದ್ರು. ಎಪ್ಪತ್ತು ಲಕ್ಷದಲ್ಲಿ ಒಂದು ಪಾಯಿಂಟ್ ಮೂರು ಕಿಲೋಮೀಟ್ರು ತಲಪ್ ಈಕೋಟ ಮೈನ್ ರೋಡಿಂದ ಮುಳಬಾಗಿಲು ಗಡಿವರೆಗೂ ಎಪ್ಪತ್ತು ಲಕ್ಷದಲ್ಲಿ ಇದು ಕೆಲಸ ಆಗ್ತಾ ಇದೆ. ಸ್ವಲ್ಪ ತಡೆ ಆಯಿತು, ಕಾಂಟ್ರಾಕ್ಟರ್ ಅವರಿಂದ ಸ್ವಲ್ಪ ತಡೆ ಆಯಿತು. ಅದರಿಂದ ಇದು ಇವಾಗ ನಡೀತಾ ಇದೆ. ಮೇಡಮ್ ಅವ್ರಿಗೆ ಊರ ಪರವಾಗಿ ನಾವು ತುಂಬ ಧನ್ಯವಾದಗಳನ್ನು ತಿಳಿಸ್ತೀವಿ.
ವಿಕೋಟ ಮಾರ್ಗವಾಗಿ ಹೋಗೋ ತಲ್ಲಪಲ್ಲಿಗೆ ಹೋಗುವಂತ ರಸ್ತೆ ಯಾವಾಗ್ಲೂ ಮಳೆ ಬಂದಾಗ, ಮಳೆ ಜಾಸ್ತಿ ಆದಾಗ ಮುಳಬಾಗಿಲು ನೀರೆಲ್ಲ ಇದೇ ಮಾರ್ಗವಾಗಿ ಹೋಗ್ತಾ ಇತ್ತು. ಇನ್ ಊರು ಕೂಡ ಬರಕ್ ಆಗದೆ ಇರೋಂಗೆ ನೀರು, ಮತ್ತೆ ಅಲ್ಲೊಂದ್ ಸೇತುವೆ ತರನು ಇದೆಲ್ಲ ಮುಚ್ಚೋಗ್ತಾ ಇತ್ತು ನೀರಿಂದ. ಅದಾದ್ಮೇಲೆ ಎಲ್ಲ ಊರಲ್ಲಿ ಗ್ರಾಮಸ್ಥರು, ಹಿರಿಯರು, ನಮ್ಮ ಮುಖಂಡರಾಗಿರುವಂತ ಜಯರಾಮ್ ರೆಡ್ಡಿ ಅವ್ರಿರ್ಬೋದು, ಈ ಭಾಗದ ಎಲ್ಲ ಮುಖಂಡರು ಕೃಷ್ಣಮೂರ್ತಿ ಅವ್ರಿರ್ಬೋದು, ವೆಂಕಟರಾಮಣ್ಣ ಇರ್ಬೋದು, ಇದರದ್ದು ಬೇಡಿಕೆ ಇಟ್ಟಿದ್ರು. ಆಯ್ತು, ಒಂದೂವರೆ ವರ್ಷ ಆಯ್ತು, ಸ್ವಲ್ಪ ನಿಧಾನ ಆಗಿದೆ ಕೆಲಸ. ಆದ್ರೆ ಕೆಲಸ ಎಪ್ಪತ್ತು ಲಕ್ಷದಲ್ಲಿ ಸ್ಟ್ಯಾಂಡರ್ಡ್ ಆಗಿ ಕ್ವಾಲಿಟಿ ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾರಿದೆಯಾ ವರ್ಕ್ ಇದೆ.
ಜೊತೆಗೆ ಈ ಸುತ್ತಮುತ್ತಲಿನಲ್ಲಿ ಅವರೆಲ್ಲ ಈಸ್ಕೊಂಡು ದೇವಸ್ಥಾನಕ್ಕೆ ಬರೋರು ಮೇಡಮ್, ಭಕ್ತಾದಿಗಳೆಲ್ಲ. ಅದರಿಂದ ರೋಡ್ ಸ್ವಲ್ಪ ಎಲ್ರಿಗೂ ಅನುಕೂಲ ಆಗಲಿ ಅಂತ.
ಮುಳಬಾಗಿಲ್ಗೂ ಇದೇ ದಾರಿಯಲ್ಲಿ ಹೋಗ್ತಾರೆ ಅಂತ ಹೇಳ್ತಾರೆ.
ಹೌದು,
ವಿಕೋಟ ಇಂದ ಬರೋರು ಮುಳಬಾಗಿಲಿಗೆ ಹೋಗ್ಲಿಕ್ಕೆ ಬೇರೆ ಬೇರೆ ದ- ಹ?
ತಾಯಿಲೂರು ತಾಯಿಲೂರು ಕಡೆ.
ಇದೇ ದಾರಿ ಇದ್ದಿದ್ದು, ಇದೇ ಅನುಕೂಲವಾಗಿದ್ದಿದ್ದು,
ತಲಪಲ್ಲಿ, ನಾಗರಹಳ್ಳಿ, ಮದ್ದೇರು, ಆಗ್ರಾ, ಮುಳಬಾಗಿಲು ಮೈನ್ ರೋಡ್ ಹೋಗುತ್ತೆ.
ಅನುಕೂಲ ಇದ್ದಿದ್ದು ಇದೇ ರಸ್ತೆ ಬೇಗ ಮಾಡ್ಬೇಕು ಅಂತ ಎಲ್ಲ ಒತ್ತಾಯ ಇತ್ತು. ಅವರು ಒತ್ತಾಯದ ಮೇಲೆ ಈ ಕೆಲಸ ಮಾಡಿರೋದು. ಎಲ್ಲೆಲ್ಲಿ ವರ್ಸ್ಟ್ ಇತ್ತು ಕೆಲವೊಂದು ಪಂಚಾಯತಿಗಳು ರೋಡ್ಸ್ನ ಪ್ರಿಯಾರಿಟಿ ಮೇಲೆ ಮಾಡಿದಾಗ ಇದು ತುಂಬಾ ಹಾಳಾಗಿತ್ತು. ಒಂದ್ ಕಡೆ ನೀರಿಂದ, ಮಳೆ ನೀರಿಂದ, ಇನ್ನೊಂದ್ ಕಡೆ ಬಹಳ ವರ್ಷಗಳಿಂದ ಈ ರಸ್ತೆ ಮಾಡಕ್ ಆಗಿರ್ಲಿಲ್ಲ. ಎರಡೂ ಕಾರಣದಿಂದ ಮಾಡಬೇಕು.
ಸುಂದರಪಾಳ್ಯ ಪಂಚಾಯಿತಿ ತಲ್ಲಪಲ್ಲಿ ಮಾರ್ಗವಾಗಿ ಮುಳಬಾಗಿಲು ಗಡಿವರೆಗೂ ಕೂಡ ಒಂದು kilometre one point three meters one point three kilometers cover ಆಗುತ್ತೆ.
Point three three kilo seventy
ಎಪ್ಪತ್ತು ಲಕ್ಷ ಪಿ ಆರ್ ಇ ಡಿಗೆ ಫಿಫ್ಟಿ ಫಿಫ್ಟಿ ಫೋರಲ್ಲಿ ಇದನ್ನು ಕವರ್ ಮಾಡಿದ್ರು. ಒಂದೂವರೆ ವರ್ಷ ಮೇಲಾಗಿದೆ ಅನುದಾನ ಬಂದು. ಕೆಲಸ ಮಾಡೋದು ತುಂಬಾ ನಿಧಾನ ಇದೆ. ಇದು ದೊಡ್ಡಮಾಕ್ನಹಳ್ಳಿಗೆ ಆಮೇಲೆ ಮಾರಿಕುಪ್ಪೆ ಎಲ್ಲ ಒಂದೇ ಸತಿ ಬಂದಿರುವಂತ
Marikuppam Papenahalli
One point
ಇಟ್ಟಿದ್ರು. ಈ ಭಾಗದಲ್ಲಿ ಎಲ್ಲಾ ಪಂಚಾಯತಿದು ಒಂದೊಂದು ಕೆಲಸ ತಗೋಬೇಕು ಅಂತ ಅಂದ್ಬಿಟ್ಟು ತಗೊಂಡಿದ್ವಿ. ಅನುದಾನ ಕಡಿಮೆ ಆಗಿದ್ರಿಂದ ಆರು ಕೋಟಿ ಕೊಟ್ಟಿದ್ರು. ಆರು ಕೋಟಿಯಲ್ಲಿ ಎಲ್ಲೆಲ್ಲಿ ತೀರಾ ಸಮಸ್ಯೆ ಇದೆ ಅಂತ ರಸ್ತೆಗಳನ್ನ, ಹಳ್ಳಿ ರಸ್ತೆಗಳು ಇಲ್ಲಿಂದ ಗಡಿಗೆ, ಎಲ್ಲಿಗೆ ನಮ್ಮ ಗಡಿ ಮುಟ್ಟುವಂತ ಇದರಲ್ಲಿ ಇದು one kilo one one kilometer
one point three.
one point three kilometre
one point three kilometer cover ಆಗಿದೆ ಇದು.
Mulbagal ಗಡಿವರೆಗೂ.
ಇಪ್ಪತ್ತು ಲಕ್ಷ ಅನುದಾನದಲ್ಲಿ ಟೋಟಲ್ ನಮಗೆ ಪಿ ಆರ್ ಇ ಡಿಗೆ ಆರು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಆರು ಕೋಟಿ ಈಗ ಇದು ಒಂದು ಊರು ಅದು ಕೆಲಸ ಮಾಡೋಕ್ಕಾಗತ್ತೆ. ಮತ್ತು ರೋಡು ಹಾಳಾಗಲ್ಲ ಅಂತ ಹೇಳ್ತಾರೆ. ಒಂದ್ಸತಿ ಅದನ್ನ ಅವರು ವೆಟ್ ಮಿಕ್ಸ್ ಹಾಕಿ ರೋಲರ್ ಹಾಕಿದ್ಮೇಲೆ ಎಲ್ಲ ವೆಹಿಕಲ್ಸ್ ಮೂವ್ಮೆಂಟ್ ಆಗಬೇಕು.
ಲೂಸ್ ಆಗಿಬಿಡುತ್ತೆ ಮೇಡಮ್.
ಮೂವ್ಮೆಂಟ್ ಚೆನ್ನಾಗಾದ್ರೇನೆ ಅದು ಸ್ಟಿಫ್ನೆಸ್ ಬರುತ್ತೆ. ಆಮೇಲೆ ಇವರು ಟಾರ್ ಹಾಕ್ಬೇಕು ಅಂತ ಹೇಳ್ತಾ ಇದ್ರು. ಆದ್ರೂ ನಾವು ಹೇಳಿದೀವಿ, ಅವ್ರು ಹೇಳಿದ್ ಒಂದ್ ತಿಂಗಳಲ್ಲೇ ಕೆಲಸ ಮಾಡ್ಕೊಡ್ತೀನಿ ಅಂತ. ಮತ್ತೆ ಅದನ್ನ ರಿಮೈಂಡ್ ಮಾಡ್ತೀವಿ. ತುಂಬಾ ಹಾಳಾಗಿತ್ತಲ್ವಾ ಆ ರಸ್ತೆನೂ ಕೂಡ.